ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to my YouTube channel. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ರೇಷನ್ ಕಾರ್ಡ್ ತಿದ್ದುಪಡಿ ಸ್ಟಾರ್ಟ್ ಆಗಿದ್ದು ಯಾವಾಗಿಂದ ಸ್ಟಾರ್ಟ್ ಆಗಿದೆ, ಹಾಗೆ ಕೊನೆ ದಿನಾಂಕ ಯಾವುದು, ಹಾಗೆ ಯಾರೆಲ್ಲ ತಿದ್ದುಪಡಿಯನ್ನು ಮಾಡ್ಕೊಳ್ಬಹುದು ಎಂಬುದ್ರ ಬಗ್ಗೆ ಫುಲ್ ಇನ್ಫಾರ್ಮೇಷನ್ ತಿಳಿಸ್ಕೊಡ್ತೇನೆ. ಹಾಗೆ ತುಂಬ ಜನರು ಕಾಯ್ತಿರುವ ಹಾಗೆ ಹೊಸದಾಗಿ ರೇಷನ್ ಕಾರ್ಡ್ ಕೂಡ ಸ್ಟಾರ್ಟ್ ಆಗಿದೆ, ಅದ್ರ ಬಗ್ಗೆನೂ ಕೂಡ ನಾನು ಇವತ್ತಿನ ವಿಡಿಯೋದಲ್ಲಿ ಫುಲ್ ಡೀಟೇಲ್ ಆಗಿ ತಿಳಿಸ್ಕೊಡ್ತಾ ಇದ್ದೀನಿ. ಹಾಗಾಗಿ ನೀವು ವಿಡಿಯೋನ ಪೂರ್ತಿಯಾಗಿ ಬಿಗಿನಿಂಗಿಂದ ಎಂಡ್ವರೆಗೂ ವಾಚ್ ಮಾಡಿದ್ರೆ ಮಾತ್ರ ನಾನು ಹೇಳುವಂಥ ಇನ್ಫಾರ್ಮೇಷನ್ ನಿಮಗೆ ಸರಿಯಾಗಿ ತಿಳಿಯುತ್ತೆ. ಹಾಗೆ ನೋಡಿ ಸ್ನೇಹಿತರೆ, ನಾನು ವಿಡಿಯೋನ ತುಂಬ ಶಾರ್ಟ್ ಆಗಿ ಮುಗಿಸಿರ್ತೇನೆ, ಹಾಗಾಗಿ ಎಲ್ಲೂ ಸ್ಕಿಪ್ ಮಾಡೋಕೆ ಹೋಗಬೇಡಿ. ಬನ್ನಿ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಓಕೆ ಸ್ನೇಹಿತರೆ, ಏನಾದರೂ ನೀವು ಹೊಸದಾಗಿ ನನ್ನ ಚಾನಲ್ನ ನೋಡ್ತಾ ಇದ್ರೆ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಈಗ ಆಲ್ರೆಡಿ ಹೇಳಿದಾಗೆ ಈಗ ವಿಷಯಕ್ಕೆ ಬರೋಣ. ರೇಷನ್ ಕಾರ್ಡ್ ತಿದ್ದುಪಡಿಗೆ ಅವಕಾಶ ನೀಡಿದ್ದಾರೆ ಅಂತ ಹೇಳಿದ್ನಲ್ವಾ, ಹಾಗಿದ್ರೆ ಯಾರೆಲ್ಲ ಇದನ್ನ ಸದುಪಯೋಗ ಪಡಿಸ್ಕೊಳ್ಬಹುದು ಅಂತ ನೋಡೋದಾದ್ರೆ, ನೀವೇನಾದ್ರೂ ಹೆಸರನ್ನ ಚೇಂಜಸ್ ಮಾಡ್ಕೊಳ್ಳೋದಿದ್ರೆ ಅಂಥವ್ರಿಗೆ ಕೂಡ ಅವಕಾಶ ಇದೆ. ಹಾಗೆ ನಿಮ್ಮ ಮಗುವಿನ ಹೆಸರೇನಾದ್ರೂ ನಿಮ್ಮ ಕಾರ್ ಕಾರ್ಡಿಗೆ ಸೇರ್ಪಡೆ ಮಾಡಬೇಕು ಅಂತ ಅನ್ಕೊಂಡಿದ್ರೆ, ಮತ್ತು ಈಗ ಮದುವೆಯಾಗಿ ಬೇರೆ ಮನೆಗೆ ಹೋಗಿರ್ತಂತಹ ಮಹಿಳೆಯರ ಹೆಸರನ್ನ ನೀವು ನಿಮ್ಮ ಕಾರ್ಡಿಂದ ತೆಗಿಬೇಕು ಅಂತ ಅನ್ಕೊಂಡಿದ್ರೆ ಅದನ್ನು ಕೂಡ ಡಿಲೀಟ್ ಮಾಡಿಸ್ಕೊ ಮಾಡ್ಕೊಳ್ಳುವಂತ ಒಂದು ಅವಕಾಶ ಇದೆ. ಹಾಗೆ ಈಗ ತೀರ್ಕೊಂಡಿರ್ತಾರಲ್ಲ, ನಿಮ್ಮ ಕಾರ್ಡಲ್ಲಿರುವಂಥ ಕುಟುಂಬ ಸದಸ್ಯರು ಯಾರು ತೀರ್ಕೊಂಡಿದ್ರೆ ಅವರ ಹೆಸರನ್ನು ಕೂಡ ಡಿಲೀಟ್ ಮಾಡಿಸ್ಕೊಳ್ಬಹುದು. ಮತ್ತೆ ನೋಡಿ ಸ್ನೇಹಿತರೆ, ನಿಮ್ಮ ವಿಳಾಸ ಏನಾದರೂ ಚೇಂಜಸ್ ಇದ್ರೆ ಅದನ್ನು ಕೂಡ ಮಾಡಿಸ್ಕೊಳ್ಳುವಂತ ಒಂದು ಅವಕಾಶ ಇದೆ. ಎಲ್ಲ ಚೇಂಜಸ್ ಅನ್ನ ನೀವು ಮಾಡ್ಕೊಳ್ಬೇಕು ಅಂತ ಇದ್ರೆ, ನಿಮ್ಮ ರೇಷನ್ ಕಾರ್ಡ್ನ ತಿದ್ದುಪಡಿ ಮಾಡ್ಕೊಳ್ಬೇಕು ಅಂತ ಇದ್ರೆ ಅವರಿಗೆ ಅವಕಾಶ ನೀಡಿದ್ದಾರೆ. ಯಾವಾಗಿಂದ ಅಂತ ನೋಡೋದಾದ್ರೆ ಡಿಸೆಂಬರ್ ಒಂದರಿಂದ ಸ್ಟಾರ್ಟ್ ಆಗಿದೆ. ನನಗೆ ವಿಡಿಯೋ ಮಾಡೋಕೆ ಆಗ್ಲಿಲ್ಲ, ಹಾಗಾಗಿ ಮಾಡ್ಲಿಕ್ಕೆ ಸಾಧ್ಯ ಆಗ್ಲಿಲ್ಲ. ಆದ್ರೆ ನೋಡಿ, ಕೊನೆ ದಿನಾಂಕ ಮೂವತ್ ಡಿಸೆಂಬರ್ ಮೂವತ್ತೊಂದರವರೆಗೂ ಕೂಡ ಅವಕಾಶವನ್ನ ನೀಡಿದ್ದಾರೆ. ಹಾಗಾಗಿ ನೀವು ಇನ್ನು ತಡ ಮಾಡಬೇಡಿ. ನಿಮ್ಮ ಹತ್ತಿರದಲ್ಲಿರುವಂತಹ ಗ್ರಾಮನ್ ಮತ್ತು ಕರ್ನಾಟಕವನ್ನು ಇವೆರಡು ಕೇಂದ್ರಗಳಿಗೆ ಮಾತ್ರ ಭೇಟಿ ನೀಡಿ ನೀವು ನಿಮ್ಮ ರೇಷನ್ ಕಾರ್ಡನ್ನು ತಿದ್ದುಪಡಿ ಮಾಡ್ಕೊಳ್ಬಹುದು. ಇನ್ನಿತರ ಸೈಬರಿಗೆ ನೀವು ಭೇಟಿ ನೀಡಿದ್ರೆ ಅಲ್ಲಿ ಸಾಧ್ಯವಾಗೋದಿಲ್ಲ. ಹಾಗಾಗಿ ನಿಮ್ಮ ಹತ್ತಿರದಲ್ಲಿರುವಂತಹ ಗ್ರಾಮನ್ ಹಾಗೂ ಕರ್ನಾಟಕವನ್ನು ಕೇಂದ್ರಗಳ ಭೇಟಿ ನೀಡಿ ನೀವು ತಿದ್ದುಪಡಿಯನ್ನು ಮಾಡಿಸ್ಕೊಳ್ಳಿ. ಇನ್ನು ಸ್ನೇಹಿತರ, ಸಮಯ ಬಂದ್ಬಿಟ್ಟು ಬೆಳಿಗ್ಗೆ ಹತ್ತು ಗಂಟೆಯಿಂದ ಸಂಜೆ ಐದರವರೆಗೂ ಕೂಡ ಐದು ಗಂಟೆವರೆಗೂ ಕೂಡ ನಿಮಗೆ ಅವಕಾಶವನ್ನು ನೀಡಿದ್ದಾರೆ. ಹಾಗಾಗಿ ನೀವು ಹತ್ತಿರದಲ್ಲಿರುವಂತಹ ಗ್ರಾಮವನ್ನು ಹಾಗೂ ಕರ್ನಾಟಕವನ್ನು ಭೇಟಿ ನೀಡಿ ಬೆಳಿಗ್ಗೆ ಹತ್ತು ಗಂಟೆಯಿಂದ ಸಂಜೆ ಐದು ಗಂಟೆವರೆಗೂ ಕೂಡ ನೀವು ಅವಕಾಶ ಇದೆ ಅಂತ ಹೇಳಿದ್ಮೇಲೆ ತಿದ್ದುಪಡಿನ ಮಾಡಿಸ್ಕೊಳ್ಬಹುದು. ಹಾಗೆ ನೋಡಿ ಸ್ನೇಹಿತರೆ, ಮೇನ್ ಆಗಿ ಈಗ ನೀವು ವಿಡಿಯೋನ ನೋಡ್ಬಿಡ್ತೀರಾ, ರೇಷನ್ ಕಾರ್ಡ್ ತಿದ್ದುಪಡಿಯನ್ನ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡಿದ್ರೆ ಅಂತ ಹೇಳಿ ನೀವು ಹತ್ತಿರದಲ್ಲಿರುವಂತಹ ಗ್ರಾಮವನ್ನು ಹಾಗೂ ಕರ್ನಾಟಕವನ್ನು ಭೇಟಿ ನೀಡ್ತೀರಾ. ಆದ್ರೆ ಅಲ್ಲಿ ಹೇಳ್ತಾರೆ ಯಾವುದೇ ರೀತಿ ಈ ತರ ತಿದ್ದುಪಡಿಗೆ ಅವಕಾಶ ನೀಡಿಲ್ಲ ಅಂತ. ಆದ್ರೆ ನೋಡಿ, ಡಿಸೆಂಬರ್ ಒಂದಿಂದ ಸ್ಟಾರ್ಟ್ ಆಗಿದೆ. ಆದ್ರೆ ಕೆಲವೊಂದು ಜಿಲ್ಲೆಗಳಲ್ಲಿ, ಕೆಲವೊಂದು ಗ್ರಾಮವನ್ಗಳಲ್ಲಿ I D create ಆಗ್ಲಿಕ್ಕೆ ಸ್ವಲ್ಪ ಲೇಟ್ ಆದ ಕಾರಣದಿಂದ ಈಗ ಹದಿಮೂರು, ಹದಿನಾಲ್ಕು, ಹದಿನೈದು, ಹದಿನಾರು ಹೀಗೆ ಕೆಲವೊಂದು ತಾರೀಖುಗಳಲ್ಲಿ ಕೂಡ ಅವ್ರದ್ದು ಸ್ಟಾರ್ಟ್ ಆಗ್ತಾ ಸ್ವಲ್ಪ ಡಿಲೇ ಆಗ್ತಾ ಇದೆ. ಈಗ ರೀಸೆಂಟ್ ಆಗಿ ಹದಿನೈದರಿಂದ ಸ್ಟಾರ್ಟ್ ಆಗಿದ್ದು ಕೆಲವೊಂದು ಗ್ರಾಮಗಳಲ್ಲಿ ಗ್ರಾಮಗಳಲ್ಲಿ ಇವೆ. ಹಾಗಾಗಿ ಅವರ I D ಸಿಕ್ಕಿರೋದು ಅವರಿಗೆ ಲೇಟ್ ಆದಂತ ಕಾರಣದಿಂದ ಸ್ವಲ್ಪ ಡಿಲೇ ಆಗ್ತಾ ಇರಬಹುದು. ಈಗ ನೀವು ವಿಡಿಯೋ ನೋಡಿ ಅಲ್ಲಿ ಹೋಗಿ ಕೇಳಿ ಆಮೇಲೆ ನೀವು ನಮ್ಗೆ ಚಾನೆಲ್ಗೆ ಕಮೆಂಟ್ ಮಾಡಿ ಕೇಳ್ತೀರಾ, ಸುಳ್ಳು ಸುಳ್ಳಾದಂಥ ಮಾಹಿತಿನ ನೀವು ತಪ್ಪಾದಂಥ ಮಾಹಿತಿನ ನೀಡಿದ್ದೀರಾ ಅಂತ. ಹಾಗಾಗಿ ನಮ್ಮ ವಿಡಿಯೋನ ನೀವು ಪೂರ್ತಿಯಾಗಿ ನೋಡಿದ್ರೆ ಮಾತ್ರ ನಿಮಗೆ ಕ್ಲಾರಿಟಿ ಸಿಗುತ್ತೆ. ಹಾಗೆ ಆಲ್ಮೋಸ್ಟ್ ಎಲ್ಲ ಜಿಲ್ಲೆಗಳಲ್ಲೂ ಎಲ್ಲ ಗ್ರಾಮಗಳಲ್ಲೂ ತಿದ್ದುಪಡಿಗೆ ಅವಕಾಶ ನೀಡಿದ್ದಾರೆ. ಆದ್ರೆ ಕೆಲವೊಂದು ಅಪ್ಪಿತಪ್ಪಿ ಎಲ್ಲಾದ್ರೂ ಒಂದೆರಡು ಗ್ರಾಮಗಳಲ್ಲಿ ಇನ್ನೂ ನೀಡಿಲ್ಲ ಅಂತಂದ್ರೆ ಮುಂದಿನ ದಿನಗಳಲ್ಲಿ ಅದನ್ನು ಕೂಡ ಅವರಿಗೆ I D create ಮಾಡಿಕೊಟ್ಟು ಸರಿ ಮಾಡಿ ಅವರಿಗೂ ಕೂಡ ಅವಕಾಶನ ನೀಡಬಹುದು. ಇನ್ನು ಫ್ರೆಂಡ್ಸ್, ನಿಮ್ಗೆ ಎಲ್ರಿಗೂ ಒಂದು ಗುಡ್ ಗುಡ್ ನ್ಯೂಸ್ ಅಂತಾನೆ ಹೇಳ್ಬಹುದು. ಯಾಕೆಂದ್ರೆ ಇಷ್ಟು ದಿನ ನೀವು ರೇಷನ್ ಕಾರ್ಡ್ ತಿದ್ದುಪಡಿ ಅಥವಾ ರೇಷನ್ ಹೊಸದಾಗಿ ರೇಷನ್ ಕಾರ್ಡ್ ಅರ್ಜಿಗೆ ಸಲ್ಲಿಸಬೇಕು ಅಂತ ಅನ್ಕೊಂಡಿದ್ರೆ ದಿನಗಟ್ಲೆ ಅಲ್ಲ ವಾರಗಟ್ಲೆ ಕಾದಿದ್ದು ತುಂಬಾ ಜನ ಇದ್ದಾರೆ ಅಲ್ವಾ? ಯಾಕಂದ್ರೆ ಸರ್ವರ್ ಪ್ರಾಬ್ಲಮ್ ಆಗ್ತಾ ಇತ್ತು. ಆದ್ರೆ ಈ ಬಾರಿ ಸರ್ವರ್ ತುಂಬಾನೇ ಚೆನ್ನಾಗಿದೆ. ನೀವು ಯಾವ ದಿನ ಹೋಗ್ತೀರಾ ಆ ದಿನದಲ್ಲೇ ದಿನಗಟ್ಲೆ ಕಾಯ್ಬೇಕು ಅಂತಾನೂ ಇಲ್ಲ, ಒಂದು ಒಂದೆರಡು ಗಂಟೆಗಳಲ್ಲಿ ಕೂಡ ನೀವು ಯಾವುದೇ ರೀತಿ ಸಮಸ್ಯೆ ಇಲ್ಲದೆ ನೀವು ನಿಮ್ಮ ತಿದ್ದುಪಡಿ ರೇಷನ್ ಕಾರ್ಡ್ ತಿದ್ದುಪಡಿನ ಈಸಿಯಾಗಿ ಮಾಡಿಸ್ಕೊಳ್ಬಹುದು. ನಾನು ಹಿಂದಿನ ವಿಡಿಯೋದಲ್ಲಿ ನಿಮಗೆ ತಿಳಿಸಿದ್ದೆ, ಎನ್ I C ಇಂದ ಕೆ ಎಸ್ ಡಿ ಸಿಗೆ ಇದು ಟ್ರಾನ್ಸ್ಫರ್ ಆಗ್ತಾ ಇದೆ ಅಂತ. ನನ್ನ ರೆಗ್ಯುಲರ್ ಆಗಿ ನೀವು ನನ್ನ ಚಾನೆಲ್ನ ನೋಡ್ತಾ ಇದ್ರೆ ನಿಮಗೆ ಅದು ತಿಳಿದಿರುತ್ತೆ. ಹಾಗಾಗಿ ಈ ಆ ರೀತಿ ವರ್ಗಾವಣೆ ಮಾಡಿರೋದ್ರಿಂದ ಯಾವುದೇ ರೀತಿ ಸರ್ವರ್ ಪ್ರಾಬ್ಲಮ್ ಇಲ್ಲ. ಹಾಗಾಗಿ ನೀವು ಬೇಗ ಬೇಗ ಹೋಗಿ ನಿಮ್ಮ ರೇಷನ್ ಕಾರ್ಡ್ ತಿದ್ದುಪಡಿ ಏನಾದ್ರು ಇದ್ರೆ ಮಾಡಿಸ್ಕೊಳ್ಬಹುದು. ಇನ್ನು ಸ್ನೇಹಿತರೆ, ಇದಿಷ್ಟು ರೇಷನ್ ಕಾರ್ಡ್ ತಿದ್ದುಪಡಿ ಇರುವ ಬಗ್ಗೆ ಇರುವಂತಹ ಒಂದು ಮಾಹಿತಿ ನಿಮಗೆ ಸ್ವಲ್ಪನಾದ್ರೂ ಯೂಸ್ಫುಲ್ ಆಗಿದೆ ಅಂತ ಅನ್ಕೊಳ್ತೇನೆ. ದಯವಿಟ್ಟು ಯೂಸ್ಫುಲ್ ಆಗಿದ್ರೆ ಒಂದು ಲೈಕ್ ಕೊಡೋದನ್ನು ಮಾತ್ರ ಮರಿಬೇಡಿ. ನಿಮ್ಮ ಒಂದು ಲೈಕ್ ಹಾಗೂ ಒಂದು ಕಮೆಂಟ್ ಇಂದ ನಮಗೆ ಇನ್ನೂ ಹೆಚ್ಚು ಹೆಚ್ಚು ವಿಡಿಯೋ ಮಾಡೋಕೆ ಪ್ರೋತ್ಸಾಹ ಸಿಗುತ್ತೆ. ಓಕೆ, ಇದ್ರ ಬಗ್ಗೆ ನಿಮಗೆ ಕ್ಲಿಯರ್ ಆಗಿ ತಿಳಿತು ಅಂತ ಅನ್ಕೊಳ್ತೇನೆ. ಇವಾಗ ಹೊಸದಾಗಿ ರೇಷನ್ ಕಾರ್ಡ್ ಮಾಡಿಸ್ಕೊಳ್ಳಿಕ್ಕೆ ಯಾರ್ಯಾರು ಕಾಯ್ತಾ ಇದ್ದೀರಾ ಅಂತವ್ರಿಗೂ ಕೂಡ ಅವಕಾಶ ನೀಡಿದ್ದಾರೆ. ಅದ್ರ ಬಗ್ಗೆ ಈಗ ತಿಳಿಸ್ತಾ ಹೋಗ್ತೀನಿ ಬನ್ನಿ. ಇವಾಗ ಹೊಸದಾಗಿ ರೇಷನ್ ಕಾರ್ಡ್ ಅರ್ಜಿನ ಸಲ್ಲಿಸಬೇಕು ಅಂದ್ರೆ ತುಂಬಾ ಜನರು ಕಾಯ್ತಾ ಇರ್ತಾರೆ. ಆದ್ರೆ ನೋಡಿ, ಅವರಿಗೆ ಈಗ ಹೊಸ ಈಗ ರೇಷನ್ ಕಾರ್ಡ್ ತಿದ್ದುಪಡಿ ಅವಕಾಶ ನೀಡಿದಾಗೆ ಅವರಿಗೆ ಅವಕಾಶ ನೀಡಿಲ್ಲ. ಯಾವಾಗ ಅಂತ ದಿನಾಂಕ ಫಿಕ್ಸ್ ಆಗಿ ಹೇಳೋಕ್ಕಾಗಲ್ಲ. ಇವಾಗ ನಿನ್ನೆ ಅವಕಾಶ ಇತ್ತು ಅವರಿಗೆ, ದಿನದಲ್ಲಿ ಎರಡು ತಾಸು ಮೂರು ತಾಸು ಅಂತ ಅವಕಾಶ ನೀಡ್ತಾರೆ. ಆದ್ರೆ ಇವತ್ತು ಅವಕಾಶ ಇಲ್ಲ ಅವರಿಗೆ ಹೊಸದಾಗಿ ರೇಷನ್ ಕಾರ್ಡ್ ಮಾಡೋರಿಗೆ. ಹಾಗಾಗಿ ಇದ್ರ ಬಗ್ಗೆ ಹೆಚ್ಚಿನ ಬಗ್ಗೆ ಹೆಚ್ಚಿನದಾಗಿ ತಿಳಿಸೋಕ್ಕಾಗಲ್ಲ. ಈಗ ನೀವೇನ್ ಮಾಡ್ಬೇಕಂದ್ರೆ, ನಾ ಮೊದಲೇ ಹೇಳ್ದಾಗೆ ನಿಮ್ಮ ಹತ್ತಿರದಲ್ಲಿರುವಂತಹ ಗ್ರಾಮೋನ್ ಕೇಂದ್ರಗಳಲ್ಲಿ ಕೇಂದ್ರ ನೀವು ಚೆನ್ನಾಗಿ ಕಾಂಟ್ಯಾಕ್ಟ್ ಇಟ್ಕೊಳ್ಬೇಕು. ಅವ್ರ ಹತ್ರ ನೀವು ಕೇಳಿದ್ರೆ ಮಾತ್ರ ಅಲ್ಲಿಂದ ಯಾವಾಗ ಅವಕಾಶ ನೀಡ್ತಾರೆ, ಎಷ್ಟು ತಾಸು ಅವಕಾಶವನ್ನ ನೀಡಿದ್ದಾರೆ ಅಂತ ನಿಮಗೆ ತಿಳಿಯುತ್ತೆ. ಇವಾಗ ನೋಡಿ, ನಮ್ಗೆ ಎಕ್ಸಾಕ್ಟ್ ಆಗಿ ಹೇಳಕ್ಕಾಗಲ್ಲ, ನಿನ್ನೆ ಇತ್ತು ಇವತ್ತಿಲ್ಲ, ಹಾಗೆ ನಾಳೆ ಇರ್ಬೋದು, ನಾಡ್ದು ಇಲ್ಲದೆ ಇರ್ಬೋದು, ಹಾಗಾಗಿ ಎರಡು ದಿನ ಗ್ಯಾಪಲ್ಲಿ ಇರ್ಬೋದು, ಅಥವಾ ಮೂರ್ ದಿನ ಬಿಟ್ಟಿರ್ಬೋದು. ಹಾಗಾಗಿ ಅದನ್ನ ಎಕ್ಸಾಕ್ಟ್ ಆಗಿ ಹೇಳೋಕ್ಕಾಗಲ್ಲ. ಇನ್ನು ನೋಡಿ ಸ್ನೇಹಿತರೆ, ಗ್ರಾಮೋನ್ ಸಂಚಾಲಕರಿಗೆ ಸರ್ಕಾರದಿಂದ ಆದೇಶವನ್ನ ಮಾಡಿದ್ದಾರೆ, ಯಾರಿಗೆಲ್ಲ ನೀಡಬಹುದು ನೀಡಬೇಕು ಹೊಸ ರೇಷನ್ ಕಾರ್ಡ್ ಅಂತ. ಈಗ ಆರೋಗ್ಯ ಸಮಸ್ಯೆ ಇದ್ದವರಿಗೆ ನೀವು ಹೊಸದಾಗಿ ರೇಷನ್ ಕಾರ್ಡ್ ಅನ್ನ ನೀಡಿ ಅಂತ ತಿಳಿಸಿದ್ದಾರೆ. ಹಾಗಾಗಿ ನಿಮ್ಗೆ ನೀಡ್ತಾರ, ನಿಮ್ಗೆ ಆರೋಗ್ಯ ಸಮಸ್ಯೆ ನಿಜವಾಗಿಯೂ ಇದೆ ಅಂದ್ರೆ ಯಾವುದೇ ರೀತಿ ಪ್ರಾಬ್ಲಮ್ ಇಲ್ಲ. ಇಲ್ಲ ಅಂತಂದ್ರೆ ಆ ಗ್ರಾಮೋನ್ ಹತ್ರ ನೀವು ಕೇಳ್ಬಿಟ್ಟು ನೀವು ಮಾಡಿಸ್ಕೊಳ್ಬಹುದು ಹೊಸ ರೇಷನ್ ಕಾರ್ಡ್. ಹಾಗೆ ಯಾವಾಗ ಅಂತ ಕೂಡ ಸರಿಯಾಗಿ ತಿಳಿ ನಮ್ಗೆ ತಿಳ್ಸೋಕ್ಕಾಗಲ್ಲ. ಅವ್ರ ಹತ್ರ ನೀವು ಚೆನ್ನಾಗಿ ಕಾಂಟ್ಯಾಕ್ಟ್ ಇಟ್ಕೊಂಡು ನೀವು ಕಾಲ್ ಮಾಡಿ ಕೇಳಿ ಯಾವಾಗ ಅವಕಾಶವನ್ನು ನೀಡಿದ್ದಾರೆ ಅಂತ ನೀವು ಕೇಳ್ಕೊಂಡು ನೀವು ಅದನ್ನ ತಿಳ್ಕೊಳ್ಬಹುದು. ಓಕೆ ಸ್ನೇಹಿತರೆ, ಈ ಒಂದು ವಿಡಿಯೋದಲ್ಲಿ ನಿಮಗೆ ಹೊಸದಾಗಿ ರೇಷನ್ ಕಾರ್ಡನ್ನ ಮಾಡೋಕೆ ಅವಕಾಶವನ್ನ ಯಾರ್ಯಾರಿಗೆ ನೀಡಿದ್ದಾರೆ, ಹಾಗೆ ತಿದ್ದುಪಡಿಗೆ ಯಾವಾಗಿಂದ ಅವಕಾಶ ನೀಡಿದ್ದಾರೆ ಅನ್ನೋದ್ರ ಬಗ್ಗೆ ನಿಮ್ಗೆ ಕ್ಲಾರಿಟಿ ಸಿಕ್ತು ಅಂತ ಅನ್ಕೊಳ್ತೇನೆ. ಈ ಒಂದು ವಿಡಿಯೋ ಇಷ್ಟ ಆಗಿದ್ರೆ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಕೂಡ ವಿಡಿಯೋನ ಶೇರ್ ಮಾಡಿ. ಹಾಗೆ ಇದೇ ರೀತಿ ಇನ್ನು ಹೆಚ್ಚೆಚ್ಚು ಮಾಹಿತಿಯುಕ್ತ ಅಂತ ವಿಡಿಯೋನ ನಾನು ನಿಮ್ ನಮ್ಮ ಚಾನೆಲ್ ನೀವು ಸದಾ ನೋಡ್ತಾನೆ ಇರ್ಬೋದು. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಎಲ್ರಿಗೂ ಧನ್ಯವಾದ.